ಮಾರ್ಷಲ್ ಯಾಕೋ ನರ್ವಸ್ ಆಗಿರೋದ್ನ ನೋಡಿ ಅಮೋಘ್ ಯಾಕೆ ಅಂತ ವಿಚಾರಿಸ್ದ. ಅದಕ್ಕೆ ಮಾರ್ಷಲ್, ನೋ ಸರ್, ಹಾಗೇನಿಲ್ಲ, ಊಟ ಬೇಕು ಅಂದ್ರಲ್ಲ, ಸೊ ನಾವೇನಾದ್ರೂ ಲೇಟಾಗಿ ಬಂದ್ಬಿಟ್ವಾ ಅಂತ ಭಯ ಆಯ್ತು ಅಷ್ಟೇ ಅಂತ ಹೇಳ್ತಾ ಅವನ್ ಹಿಂದೆ ತಿರುಗಿ ಎಲ್ರಿಗೂ ಫುಡ್ ತಂದಿಡದಕ್ಕೆ ಹೇಳ್ದ. ಮಾರ್ಷಲ್ ಹಾಗೆ ಹೇಳಿದ್ದೆ 3-4 ಜನ ಗಾರ್ಡ್ಸು ಟ್ರೇ ತುಂಬಾ ಬೇರೆ ಬೇರೆ ವೆರೈಟಿ ಫುಡ್ಡು ಮತ್ತೆ ವೈನ್ ತಂದು ಅಮೋಘ್ ಮುಂದೆ ಇಟ್ಟು ಹೋದ್ರು. ಮಾರ್ಷಲ್, ನೀವು ಬೆಂಗಳೂರಿಗೆ ಬರ್ತೀರಾ ಅಂತ ಮೊದಲೇ ಗೊತ್ತಿದ್ರೆ ನಾನೇನಾದ್ರೂ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಮಾಡಿಸ್ತಿದ್ದೆ ಸರ್. ಈಗ ಸಡನ್ ಆಗಿ ನಮ್ಮ ಕೈಲಿ ಇಷ್ಟೇ ಮಾಡೋದಕ್ಕಾಗಿದ್ದು, ಪ್ಲೀಸ್ ಇದನ್ನೆಲ್ಲ ಆಕ್ಸೆಪ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಅಮೋಘ್ ಬಾಸ್ ಆಟಿಟ್ಯೂಡ್ನ ಮೇಂಟೈನ್ ಮಾಡ್ತಾ, ನೋ ಪ್ರಾಬ್ಲಮ್, ಹಾಗೆ ನೀನು ನನ್ನ ಜೊತೆ ತಿನ್ನೋದಕ್ಕೆ ಜಾಯ್ನ್ ಆಗ್ತೀಯಾ ಅಂತ ಕೇಳ್ದ. ಅಮೋಘ್ ಕ್ಯಾಶುವಲ್ ಆಗೇ ಕೇಳಿದ್ದ, ಆದ್ರೆ ಅದನ್ನ ಬೇರೆ ರೀತಿ ಅರ್ಥ ಮಾಡ್ಕೊಂಡ ಮಾರ್ಷಲ್, ಅಯ್ಯೋ ಇಲ್ಲ ಸರ್, ನಾನ್ ನಿಮಗೆ ಡಿಸ್ಟರ್ಬ್ ಮಾಡಲ್ಲ, ನೀವು ಆರಾಮಾಗ್ತೀನಿ, ನಾನು ಹೊರಗಡೆ ನಿಂತಿರ್ತೀನಿ ಅಂಥೇಳಿ ಹೊರಗೋದ. ಅಮೋಘ್ ಏನೋ ಪ್ಲಾನ್ ಮಾಡಿ ಮಾರ್ಷಲ್ಗೆ ಹೇಳಿ ಊಟ ಮತ್ತೆ ವೈನ್ ತರಿಸ್ಕೊಂಡಿದ್ದ. ಮಾರ್ಷಲ್ ಅವನಿಗೆ ಊಟ ಕೊಟ್ಟು ಅಲ್ಲಿಂದ ಹೋದ್ಮೇಲೆ ಅಮೋಘ್ ಘಮ್ಮಂತ ವಾಸನೆ ಬರ್ತಿದ್ದ ಊಟದ ಹತ್ರ ಬಂದ. ಅವನು ಹೋಟೆಲಲ್ಲಿ ಸರಿಯಾಗಿ ಏನೂ ತಿಂದೇ ಇದ್ದಿದ್ರಿಂದ ಕ್ವಿಕ್ ಆಗಿ ತನಗೆ ಬೇಕಾಗಿದ್ದನ್ನ ತಿಂದು ಮುಗಿಸ್ದ. ನಂತರ ವೈನ್ ಬಾಟಲ್ ಓಪನ್ ಮಾಡಿ ಅದಕ್ಕೆ ತನ್ನತ್ರ ಇದ್ದ ಸಪ್ಲಿಮೆಂಟ್ಸಲ್ಲಿ ಒಂದು ಪೌಡರ್ನ ಮಿಕ್ಸ್ ಮಾಡ್ದ. ಹಾಗೆ ಮಾರ್ಷಲ್ನ ಕರೆದು, ನೀವೆಲ್ಲ ಇವತ್ತು ತುಂಬಾ ಚೆನ್ನಾಗಿ ಕೆಲಸ ಮಾಡಿದಿರಿ, I am impressed. ಅದಕ್ಕೆ ನನ್ನ ಕಡೆಯಿಂದ ನಿನಗೆ ನಿನ್ನ ಕಡೆಯವ್ರಿಗೆ ಈ ವೈನ್ ಆಫರ್ ಮಾಡ್ತಿದ್ದೀನಿ ಅಂದ. ಅಮೋಘನ್ ಮಾತು ಕೇಳಿ ಮಾರ್ಷಲ್ಗೆ ತುಂಬಾ ಖುಷಿ ಆಯ್ತು. ಆದ್ರೂ ಒಂದ್ ಸ್ವಲ್ಪ ಹೆಸಿಟೇಟ್ ಮಾಡ್ತಾ, thank you sir, ಆದ್ರೆ ನಾವೆಲ್ಲ ಏನಾದ್ರೂ ಸೆಲೆಬ್ರೇಷನ್ ಇದ್ದಾಗ ಮಾತ್ರ ವೈನ್ ಕುಡಿತೀವಿ ಅಂತ ಪೊಲೈಟ್ ಆಗಿ ವೈನ್ ಬೇಡ ಅಂತ ರಿಜೆಕ್ಟ್ ಮಾಡ್ದ. ಅಮೋಘ್ ಮುಖ ಗಂಟು ಹಾಕೊಂಡು ಗಡಸಾಗಿ, ಯಾಕೆ ನಾನೀಗ ಬೆಂಗಳೂರಿಗೆ ಬಂದಿರೋದು ನಿಮ್ ಪಾಲ್ಗೆ ಸೆಲೆಬ್ರೇಟ್ ಮಾಡೋ ವಿಷಯ ಅಲ್ವಾ ಅಂತ ಕೇಳ್ದ. ಮಾರ್ಷಲ್ ತಲೆ ಕೆಳಗೆ ಹಾಕ್ತಾ, ಸಾರಿ ಸರ್, ಖಂಡಿತವಾಗ್ಲೂ ಇದು ಸೆಲೆಬ್ರೇಟ್ ಮಾಡೋ ವಿಷಯನೇ, ನಾನು ಈಗಲೇ ಇದನ್ನ ಎಲ್ರಿಗೂ ಕೊಟ್ಟು ಬರ್ತೀನಿ ಅಂತ ಹೇಳಿ ವೈನ್ ಬಾಟಲ್ ತಗೊಂಡು ಹೋದ. ಅಮೋಘ್ಗೆ ಬೇಕಾಗಿದ್ದು ಅದೇ. ಮಾರ್ಷಲ್ ಮತ್ತವನ್ ಚೇಲಾಗಳು ಒಂದ್ಸಲ ವೈನ್ ಕುಡ್ದು ಟೈಟ್ ಆದ್ರೆ ಆಮೇಲೆ ಹೇಗಾದ್ರೂ ಮಾಡಿ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಜೊತೆ ಇಲ್ಲಿಂದ ಎಸ್ಕೇಪ್ ಆಗ್ಬೋದು ಅನ್ನೋದು ಅವನ್ ಪ್ಲಾನ್ ಆಗಿತ್ತು. ಆದ್ರೂ ಅಮೋಘನ್ ಮನ್ಸಲ್ಲಿ ಇನ್ನೂ ಸುಮಾರು ಡೌಟ್ಸ್ ಇದ್ವು. ಅವನ್ಗೆ ಇದುವರೆಗೂ ಈ ರಿಂಗ್ ಓನರ್ ಯಾರು ಅಂತ ಗೊತ್ತಾಗಿರ್ಲಿಲ್ಲ. ಮಾರ್ಷಲ್ ನೈಟ್ ಕಿಂಗ್ ಅಂತ ಕರೆದಿದ್ರಿಂದ ಅದ್ರ ಬಗ್ಗೆನೂ ಅವನಿಗೆ ಕ್ಯೂರಿಯಾಸಿಟಿ ಹೆಚ್ಚಾಯ್ತು. ಇದೆಲ್ಲದರ ಜೊತೆ ಸುಕೀರ್ತ್ಗೂ ನೈಟ್ ಕಿಂಗೂ ಏನ್ ಸಂಬಂಧ ಅನ್ನೋ ಅನುಮಾನ ಕೂಡ ಕಾಡೋದಕ್ಕೆ ಶುರುವಾಗಿತ್ತು. ಆದ್ರೆ ಅದ್ರ ಬಗ್ಗೆ ಎಲ್ಲ ಯೋಚಿಸ್ತಾ ಕೂತ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಈಗ ಅಲ್ಲಿಂದ ತಪ್ಪಿಸ್ಕೊಳ್ಳೋದಷ್ಟೇ ಮುಖ್ಯ ಆಗಿತ್ತು. ಅವನ್ ಕೊಟ್ಟಿರೋ ಒಂದು ಬಾಟ್ಲ್ ವೈನ್ ಎಲ್ರಿಗೂ ಟೈಟ್ ಆಗೋದಕ್ಕೆ ಸಾಕಾಗಲ್ಲ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅವನು ಉಳಿದಿರೋ ಎಲ್ಲಾ ಬಾಟ್ಲ್ಗೂ ಪೌಡರ್ ಮಿಕ್ಸ್ ಮಾಡಿ ಮತ್ತೆ ಮಾರ್ಷಲ್ನ ಕರೆದ. ಹೇಗೂ ನಾನು ವೈನ್ ಕುಡ್ದಾಯ್ತು, ಬಟ್ ಇಲ್ಲಿ ಇನ್ನೂ ಸುಮಾರು ಬಾಟಲ್ಸ್ ಇದೆ, ಒಂದ್ ಕೆಲಸ ಮಾಡು, ಇದನ್ನೆಲ್ಲ ತಗೊಂಡು ಹೋಗಿ ನೀವ್ ನೀವೇ ಶೇರ್ ಮಾಡ್ಕೊಂಬಿಡಿ ಅಂತ ಅಮೋಘ್ ಫುಲ್ ಜನರಸ್ ಆಗಿ ಹೇಳ್ದ. ಅವನ್ ಮಾತ್ ಕೇಳಿ ಮಾರ್ಷಲ್ ಖುಷಿ ಇನ್ನೂ ಹೆಚ್ಚಿಗೆ ಆಯ್ತು. ಅವನ್ ತನ್ ಕಡೆಯವ್ರನ್ನ ಕರೆಸಿ ಉಳ್ದಿರೋ ಬಾಟಲ್ನ ತಗೊಂಡು ಅಲ್ಲಿಂದ ಹೊರಟ.
ಎಲ್ರೂ ರೂಮಿಂದ ಹೊರಗೆ ಹೋದ ನಂತರ ಅಮೋಘ್ ಅವರೆಲ್ಲ ಒಂದು ರೂಮಲ್ಲಿ ಪಾರ್ಟಿ ಮಾಡ್ತಿದ್ದಾರೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಹಸೀನಾ ಮತ್ತೆ ಅನ್ವರ್ ಹುಡ್ಕೋದಕ್ಕೆ ಶುರು ಮಾಡ್ದ. ಅವನಿದ್ದ ಬ್ಲೂ ರೂಮಿಂದ ಸ್ವಲ್ಪ ದೂರದಲ್ಲಿ ಇನ್ನೊಂದು ರೂಮ್ ಇತ್ತು. ಅಲ್ಲಿ ಅನ್ವರ್ ಮತ್ತೆ ಹಸೀನಾ ಕೈಗಳನ್ನ ಕಟ್ಟಿ ಒಂದು ಚೇರಲ್ಲಿ ಕೂರ್ಸಿದ್ರು. ಅನ್ವರ್ಗಂತೂ ಆಲ್ರೆಡಿ ಮುಖದ ಮೇಲೆ ತುಂಬಾ ಏಟ್ ಬಿದ್ದಿತ್ತು. ಅವನ್ ಮೂಗು ಬಾಯಿ ಊದ್ಕೊಂಡು ಕೆಂಪಗಾಗಿತ್ತು. ಅಮೋಘ ರೂಮಿಗೆ ಬಂದಿದ್ದೆ ಅಲ್ಲಿದ್ದ ಗಾರ್ಡ್ಸ್ ಅವನಿಗೆ ಸರ್ ಅಂತ ಹೇಳ್ತಾ ಸಲ್ಯೂಟ್ ಮಾಡಿದ್ರು. ಅಮೋಘ್, ನೀವೆಲ್ಲ ಎಲ್ಲೇನ್ ಮಾಡ್ತಿದ್ದೀರಾ? ನಾನೆಲ್ರಿಗೂ ಪಾರ್ಟಿ ಮಾಡ್ಲಿ ಅಂತ ವೈನ್ ಆರ್ಗನೈಸ್ ಮಾಡ್ಸಿದೀನಿ, ಹೋಗಿ ನೀವು ಜಾಯ್ನ್ ಆಗಿ, ನಾನು ಇವ್ರ ಹತ್ರ ಮಾತಾಡ್ಬೇಕು ಅಂತ ಆರ್ಡರ್ ಮಾಡ್ದ. ಅದಕ್ಕೆ ಅವರೆಲ್ಲ ಖುಷಿಯಾಗಿ ಓಕೆ ಸರ್ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ಅದನ್ನ ನೋಡಿದ ಹಸೀನಾ, ಹೇ ಅಮೋಘ್, ಏನ್ ನಡೀತಿದೆ ಇಲ್ಲಿ? ಇವರೆಲ್ಲ ಯಾಕೆ ನಿನ್ಗೆ ಸರ್ ಅಂತ ಕರೀತಿದ್ದಾರೆ ಅಂತ ಕೇಳಿದ್ಲು. ಅಮೋಘ್ ಭುಜ ಹಾರಿಸ್ತಾ, ಅದು ನನಗೂ ಗೊತ್ತಿಲ್ಲ, ಇವರೆಲ್ಲ ನನ್ನನ್ನ ಯಾವ್ದೋ ಬಿಗ್ ಶಾಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಂದ. ಅಮೋಘ್ ಮಾತ್ ಕೇಳಿ ಅನ್ವರ್ಗೆ ಆ ನೋವಲ್ಲೂ ನಗು ಬಂತು. ಅವನು, what A joke, ನಿನ್ ಮುಖ ನೋಡಿ ಬಿಗ್ ಶಾಟ್ ಅಂತ ಅವ್ರು ಹೇಗೆ ಅನ್ಕೊಂಡ್ರು? ಮೇ ಬಿ ಅವ್ರಿಗೆ ನಿನ್ನ ನೋಡಿ ಬೇರೆ ಯಾರನ್ನೋ ನೋಡ್ದಂಗ್ ಆಯ್ತೇನೋ ಅಂತ ಟೀಸ್ ಮಾಡ್ದ. ಹಸೀನಾಗೆ ಅನ್ವರ್ ಆಡೋ ಒಂದೊಂದು ಮಾತುಗಳು ಕೋಪ ತರಿಸ್ತಿತ್ತು. ಅವನಿಷ್ಟೊಂದು ಕೆಟ್ಟ ಹುಳ ಅಂತ ಅವಳಿಗೆ ಇಲ್ಲಿವರೆಗೂ ಗೊತ್ತಿರ್ಲಿಲ್ಲ. ಆದ್ರೆ ಇದು ಅವನ ಬಗ್ಗೆ ಯೋಚನೆ ಮಾಡೋ ಟೈಮ್ ಆಗಿರ್ಲಿಲ್ಲ. ಅವಳ ತಕ್ಷಣ, ಅವ್ರು ನಿಮ್ ಬಗ್ಗೆ ಆ ರೀತಿ ಅನ್ಕೊಂಡಿದ್ರೆ ಇದು ನಮಗ್ ಒಳ್ಳೇದೇ ಅಮೋಘ್, ನೀವ್ ಅವ್ರನ್ನ ನಂಬಿಸಿ ನಾವೆಲ್ಲ ಇಲ್ಲಿಂದ ಹೋಗೋದಕ್ಕೇನಾದ್ರೂ ದಾರಿ ಹುಡುಕಿ ಪ್ಲೀಸ್ ಅಂತ ಸಜೆಸ್ಟ್ ಮಾಡಿದ್ಲು. ಅಮೋಘ್ ಕಾನ್ಫಿಡೆಂಟ್ ಆಗಿ ಸ್ಮೈಲ್ ಮಾಡ್ತಾ, don't worry inspector, ನೀವು ಸ್ವಲ್ಪ ಪೇಷನ್ಸಿಂದ ಇರಿ, ಎಲ್ಲ ವ್ಯವಸ್ಥೆ ಆಗಿದೆ ಅಂದ. ಹಸೀನಾಗೆ ಅಮೋಘ್ ಯಾಕೆ ಹಾಗೆ ಹೇಳ್ತಿದ್ದಾನೆ ಅಂತ ಅರ್ಥ ಆಗ್ಲಿಲ್ಲ. ಅವಳು ಕನ್ಫ್ಯೂಸ್ಡ್ ಆಗಿ ಅವನನ್ನೇ ನೋಡ್ತಿದ್ಲು. ಅಷ್ಟರಲ್ಲಿ ಅವ್ರು ಮೂರು ಜನಕ್ಕೆ ಹೊರಗಡೆ ದೊಡ್ಡ ಅನ್ನೋ ಸೌಂಡ್ ಕೇಳಿಸ್ತು. ಅದ್ರ ಜೊತೆಗೆ ಗ್ಲಾಸ್ ಕೆಳಗ್ ಬಿದ್ದಿದ್ದ ಸೌಂಡ್ ಕೂಡ ಆಯ್ತು. ಅದನ್ ಕೇಳಿ ಅಮೋಘ್ ಆ ಕಡೆ ಸನ್ನೆ ಮಾಡ್ತಾ, ಸೌಂಡ್ ಕೇಳ್ತಿದ್ಯಾ? ಅದು ಒಬ್ಬೊಬ್ಬರೇ ಪ್ರಜ್ಞೆ ತಪ್ಪಿ ಬೀಳ್ತಿರೋ ಸೌಂಡು. ನಾನು ಅವ್ರ ವೈನಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿದ್ದೀನಿ ಅಂದ. ಹಸೀನಾಗೆ ಈಗ ತುಂಬಾ ಖುಷಿ ಆಯ್ತು. ಅಮೋಘ್ ಅವ್ರ ಹತ್ರ ಹೋಗಿ ಬೇಗ ಬೇಗ ಹಗ್ಗ ಬಿಚ್ತಾ, ನಾನು ಅವ್ರಿಗೆ ಡ್ರಗ್ ಏನೋ ಕೊಟ್ಟಿದ್ದೀನಿ, ಆದ್ರೆ ಅವರು ಎಕ್ಸಾಕ್ಟಾಗಿ ಎಷ್ಟೊತ್ತು ಪ್ರಜ್ಞೆ ತಪ್ಪಿದ ಸ್ಥಿತಿಲಿ ಇರ್ತಾರೆ ಅಂತ ಗೊತ್ತಿಲ್ಲ. ಸೊ ನಾವು ಆದಷ್ಟು ಬೇಗ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ಅಂದ. ಹಸೀನಾನು ಅದಕ್ಕೆ ಒಪ್ಪಿಗೆ ಕೊಟ್ಟು ಅಮೋಘನ್ ಜೊತೆ ಹೊರಗೊಟ್ಲು. ಅದನ್ನ ನೋಡಿ ಅನ್ವರ್, ಹೇ ಅಮೋಘ್, ನಿನಗೇನ್ ನಾನ್ ಕಾಣಿಸ್ತಿಲ್ವಾ ಇಲ್ಲಿ? ನನ್ನು ಟೈ ಮಾಡಿದಾರೆ, ಈ ಹಗ್ಗನೂ ಬಿಚ್ಚು ಅಂತ ಕೂಗ್ದ. ಅಮೋಘ್ ವ್ಯಂಗ್ಯವಾಗಿ, ನಿನ್ನನ್ನ ಸೇವ್ ಮಾಡ್ಬೇಕಾ? ಯಾಕೆ, ನೀನಾಗ್ಲೇ ಮಾರ್ಷಲ್ ಹತ್ರ 10 ಲಕ್ಷ ಕೊಡ್ತೀನಿ ಅಂತ ಡೀಲ್ ಮಾಡ್ಕೊಂಡಿದ್ದೆ ತಾನೆ, ಈಗ ಅದನ್ನ ಕೊಟ್ಟು ನೀನ್ ಜೀವ ಉಳಿಸ್ಕೋ ಅಂದ. ಅನ್ವರ್ಗೆ ಉರಿದೋಯ್ತು, ಜೊತೆಗೆ ಭಯಾನೂ ಆಯ್ತು. ಹೇಯ್, ನಿನಗೇನು ಹುಚ್ಚ? ನೀವಿಬ್ರು ಇಲ್ಲಿಂದ ನನ್ನನ್ನು ಬಿಟ್ಟು ಎಸ್ಕೇಪ್ ಆದ್ರೆ ಅವ್ರು ನನ್ನ 10 ಲಕ್ಷ ಬಗ್ಗೆ ಕೇರ್ ಮಾಡ್ತಾರೆ ಅಂತ ಅನ್ಕೊಂಡಿದ್ಯಾ? ನನ್ನನ್ನು ಪೀಸ್ ಪೀಸ್ ಮಾಡಿ ಹಾಕ್ಬಿಡ್ತಾರೆ. ಆಗ ಹಸೀನಾ, ಪ್ಲೀಸ್ ಅಮೋಘ್, ಅನ್ವರ್ನ ಸೇವ್ ಮಾಡು ಅಂತ ರಿಕ್ವೆಸ್ಟ್ ಮಾಡಿದ್ಲು. ನಾನೇನೋ ಅವರನ್ನ ಸೇವ್ ಮಾಡ್ಬೋದು, ಆದ್ರೆ ಇನ್ಸ್ಪೆಕ್ಟರ್, ಅದಕ್ಕೆ ಒಂದು ಕಂಡೀಷನ್ ಇದೆ. ಅವನು ಇಷ್ಟೊತ್ತು ನನಗೆ ಮಾಡಿದ ಅವಮಾನಕ್ಕೆ ನನ್ನ ಹತ್ರ ಕ್ಷಮೆ ಕೇಳಬೇಕು. ಅಮೋಘ್ ಮಾತು ಹಸೀನಾಗೂ ಸರಿ ಅನ್ನಿಸ್ತು. ಆದ್ರೆ ಅನ್ವರ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವನ್ ಜೋರಾಗಿ, ನಿಂದ್ಯಾಕೋ ಅತಿ ಆಯ್ತು ಅಮೋಘ್, ಈ ಟೈಮಲ್ಲಿ ಆಟ ಆಡ್ಬೇಡ, ಬೇಗ ಕಟ್ಟು ಬಿಚ್ಚು, ಅವ್ರಿಗೆ ಎಚ್ಚರ ಆದ್ರೆ 3 ಜನನೂ ಉಳಿಯೋದಿಲ್ಲ ಅಂದ. ಯಾಕೋ ಹಸೀನಾಗೆ ಅನ್ವರ್ ಹತ್ರ ಮಾತಾಡ್ಬೇಕು ಅಂತ ಅನಿಸ್ಲಿಲ್ಲ. ಅವನು ತನ್ನಿಂದ ಈ ಸ್ಥಿತಿಲಿದಾನೆ ಅಂತ ನೆನಪಾದಾಗ ಅವಳು ಡೀಪ್ ಬ್ರೆತ್ ತಗೋತಾ, ಅಮೋಘ್, ಅನ್ವರ್ ಪರವಾಗಿ ನಾನ್ ನಿಮಗ್ ಸಾರಿ ಕೇಳ್ತೀನಿ, ಅವ್ರಿಗೇನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗಲ್ಲ, ಪ್ಲೀಸ್ ಅವ್ರನ್ನ ಸೇವ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ಲು. ಅಮೋಘ್, ನೀವು ಸಾರಿ ಕೇಳಿದ್ರೆ ಅವ್ನು ಕೇಳ್ದಂಗಾಗತ್ತಾ? ನನಗೆ ಅವನೇ ಸಾರಿ ಕೇಳಬೇಕು, ಹಾಗಿದ್ರೆ ಮಾತ್ರ ನಾನು ಅವನನ್ನು ರಿಲೀಸ್ ಮಾಡ್ತೀನಿ ಅಂದ. ಇಷ್ಟೆಲ್ಲ ಆದ್ಮೇಲೂ ಅನ್ವರ್ಗೆ ಅಮೋಘ್ ಹತ್ರ ಸಾರಿ ಕೇಳೋದಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಸೊ ಅವನು ಕೂಡ ತಾನು ಸಾರಿ ಕೇಳಲ್ಲ ಅಂತ ಹಠ ಮಾಡ್ದ. ಅವರಿಬ್ಬರ ಆರ್ಗ್ಯುಮೆಂಟ್ ನೋಡಿ ಹಸೀನಾಗೆ ತುಂಬಾ ಟೆನ್ಷನ್ ಆಗ್ತಿತ್ತು. ಅವಳು ಹೊರಗೆ ಬಗ್ ನೋಡ್ತಾ, ಹೋ ಗಾಡ್ ಅನ್ವರ್, ಪ್ಲೀಸ್ ಅಮೋಘ್ ಹತ್ರ ಸಾರಿ ಕೇಳಿ, ನಿಮ್ ಜೀವಕ್ಕಿಂತ ಇಲ್ಲಿ ಪ್ರತಿಷ್ಠೆ ಮುಖ್ಯ ಅಲ್ಲ, ಇವರೆಲ್ಲ ಬಂದ್ರೆ ಮುಗೀತು ನಮ್ ಕತೆ ಅಂತ ಅಂದ್ಲು. ಆದ್ರೆ ಅನ್ವರ್ ಸಿಟ್ಟಲ್ಲಿ, ಇದು ಮಾತ್ರ ಈ ಜನ್ಮದಲ್ಲಾಗಲ್ಲ ಹಸೀನಾ, ನಾನು ನಿನ್ನಂತ ಲೋ ಕ್ಲಾಸ್ ಹುಡುಗನ ಹತ್ರ ಯಾವತ್ತೂ ರಿಕ್ವೆಸ್ಟ್ ಮಾಡಲ್ಲ ಅಂತ ಅಮೋಘನ್ ನೋಡಿ ಸಿಟ್ಟಲ್ಲಿ ಹೇಳ್ದ. ಅದಕ್ಕೆ ಅಮೋಘ್ ನಗ್ತಾ, <laughs> ಸರಿ ಆಗಿದ್ರೆ ನೀನಿಲ್ಲೇ ಬಿದ್ದಿರಪ್ಪ, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಮಾರ್ಷಲ್ ಬರ್ತಾನೆ, ಅವನಿಗೆ 10 ಲಕ್ಷ ಕೊಟ್ಟು ಹೊರಗಡೆ ಬಾ, ನಾವು ಹೋಗಿರ್ತೀವಿ ಅಂತ ಹೇಳ್ತಾ ಹಿಂದೆ ತಿರುಗ್ದ. ಹಸೀನಾ ಕೂಡ ದುರಹಂಕಾರಕ್ಕೆ ಉದಾಸೀನಾನೇ ಮದ್ದು ಅನ್ಕೊಂಡು ಹೊರಗಡೆ ಹೋಗೋದಕ್ಕೆ ಮುಂದಾದ್ಲು. ಈಗ ಅನ್ವರ್ಗೆ ಟೆನ್ಷನ್ ಶುರುವಾಯ್ತು. ಅವನು, ಏಯ್ ಅಮೋಘ್, ನನ್ನನ್ನು ಒಬ್ಬನ್ನೇ ಬಿಟ್ಟೋಗ್ಬೇಡ್ವೋ, ಸರಿ ಸರಿ ಆಯ್ತು, I am sorry, ನನ್ನನ್ನು ಜೊತೆ ಕರ್ಕೊಂಡೋಗು, ನಾನು ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ನನಗೆ ಈ ರೀತಿ ಸಾಯೋದಕ್ಕಿಷ್ಟ ಇಲ್ಲ ಅಂತ ಕೂಗ್ದ. ಅನ್ವರ್ ಮಾತಿಗೆ ಅಮೋಘ್ ಸ್ಮೈಲ್ ಮಾಡ್ತಾ, ಹಾಗ್ ಬಾ ದಾರಿಗೆ ಅಂತ ಹೇಳಿ ಅವನು ಕಟ್ಟಿದ್ದ ಹಗ್ಗನ್ ಬಿಚ್ತ. ನಂತರ ಮೂವರು ಅಲ್ಲಿಂದ ಸೇಫಾಗಿ ಎಸ್ಕೇಪ್ ಆಗಿ ಹೊರಗೆ ಬಂದ್ರು. ಅಮೋಘ್ ತನ್ನ ಪೆಂಟ್ ಹೌಸ್ಗೆ ವಾಪಸ್ ಬರೋವರೆಗೆ ರಾತ್ರಿ 3 ಗಂಟೆ ಆಗಿತ್ತು. ಲೀಲಾ ತನ್ನ ರೂಮಲ್ಲಿ ನಿದ್ದೆ ಮಾಡ್ತಿದ್ಲು. ಸೊ ಅಮೋಘ್ ಡೈರೆಕ್ಟ್ ಆಗಿ ಸ್ಟಡಿ ರೂಮ್ಗೆ ಹೋಗಿ ತಂದಿದ್ದ ಬುಕ್ನ ಹೊರಗೆ ತೆಗ್ದ. ಅಮೋಘ್ ಆ ಬುಕ್ನ ಓಪನ್ ಮಾಡ್ತಾ ಅದರಲ್ಲಿ ಸುಮಾರು ಥರದ ಹರ್ಬಲ್ ಮೆಡಿಸಿನ್ಸ್ ಇರೋದು ಅವನಿಗೆ ಗೊತ್ತಾಯ್ತು. ಹೊಸ ಹೊಸ ಇನ್ಫಾರ್ಮೇಶನ್ ಸಿಕ್ತು. ಯಾವ್ದಾದ್ರೂ ರೋಗ ಕ್ಯೂರ್ ಮಾಡೋದು ಹೇಗೆ, ಪವರ್ ಹೆಚ್ಚು ಮಾಡ್ಕೊಳ್ಳೋದು ಹೇಗೆ ಅಂತ ಸುಮಾರು ವಿಷಯ ಆ ಬುಕ್ಕಲ್ಲಿತ್ತು. ಅದ್ರ ಜೊತೆಗೆ ಬೋಲ್ಡ್ ಲೆಟರ್ಸಲ್ಲಿ ಬರೆದಿದ್ದ ಕೆಲವು ಲೈನ್ಸು ಇದ್ವು. ಅಮೋಘ್ ಕುತೂಹಲದಿಂದ ಅದನ್ನ ಓದೋದಕ್ಕೆ ಸ್ಟಾರ್ಟ್ ಮಾಡ್ದ. ಈ ಪುಸ್ತಕ ಅಲಯನ್ಸ್ ಗ್ರೂಪ್ಗೆ ಸಂಬಂಧಪಟ್ಟಿದ್ದು. ಇದನ್ನು ಓದೋ ಹಕ್ಕು ಅಲಯನ್ಸ್ ಗ್ರೂಪ್ನ ಲೀಡರ್ಗೆ ಮಾತ್ರ ಇದೆ. ಬೇರೆಯವ್ರು ಇದನ್ನ ಓದೋದು, ಇದರಲ್ಲಿರೋ ಮೆಡಿಸಿನ್ಗಳನ್ನ ತಯಾರಿಸೋದು ಅಕ್ಷಮ್ಯ ಅಪರಾಧ. ಹಾಗೆ ಮಾಡ್ದವ್ರಿಗೆ ಕಠಿಣವಾದ ಶಿಕ್ಷೆ ಆಗುತ್ತೆ. ಆ ವಾರ್ನಿಂಗ್ ಓದಿ ಅಮೋಘ್ ಸರ್ಪ್ರೈಸ್ ಆದ. ಅವನ್ಗಿವಾಗ ಮಾರ್ಷಲ್ ಬ್ಲ್ಯಾಕ್ ಬಾಕ್ಸ್ ಕಡೆನೇ ನೋಡ್ತಿರೋದು ಜ್ಞಾಪಕ ಆಯ್ತು. ಅಂದ್ರೆ ಈ ಮಾರ್ಷಲ್ ಅಲಯನ್ಸ್ ಗ್ರೂಪಿಂದ ಬುಕ್ಕನ್ ಕದ್ದಿದ್ದಾನೆ, ಅವನ್ ಈ ಸೀಕ್ರೆಟ್ ನನಗೆ ಗೊತ್ತಾಗ್ಬಿಡುತ್ತೆ ಅಂತ ಅಷ್ಟೊಂದು ಭಯ ಆಗಿತ್ತು ಅನ್ಸುತ್ತೆ. ಅಂತೂ ಅವನ್ ಒಂದು ಡೌಟ್ ಕ್ಲಿಯರ್ ಆಗಿತ್ತು. ನಂತರ ಅಮೋಘ ಬುಕ್ ಓದೋದ್ರಲ್ಲಿ ಬ್ಯುಸಿ ಆದ. ಅವನ್ಗೆ ಅದನ್ನ ಓದ್ತಾ ಓದ್ತಾ ಯಾವಾಗ ಬೆಳಗಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ. ಸ್ವಲ್ಪ ಟೈಮಲ್ಲೇ ಪಕ್ಕದ ರೂಮಿಂದ ಶ್ರೀಲೀಲಾ ಎದ್ದಿರೋ ಸೌಂಡ್ ಕೇಳಿಸ್ತು. ಅವನ್ ತಕ್ಷಣ ಬುಕ್ ಮುಚ್ಚಿಟ್ಟು ಹೊರಗಡೆ ಹೊರಟ. ಶ್ರೀಲೀಲಾ ರೂಮಿಂದ ಹೊರಗೆ ಬಂದಾಗ ಅಮೋಘ್ ಅವಾಗ ತಾನೇ ಸ್ಟಡಿ ರೂಮಿಂದ ಹಾಲ್ ಕಡೆ ಬರ್ತಿದ್ದ. ಶ್ರೀಲೀಲಾ ಸರ್ಪ್ರೈಸ್ಡ್ ಆಗಿ, ಇದೇನ್ ಅಮೋಘ್, ಮನೇಲಿ ಮಲ್ಗೋದಕ್ಕೆ ಅಷ್ಟು ರೂಮ್ಸ್ ಇದ್ರೂ ಸ್ಟಡಿ ರೂಮಲ್ಲಿ ಯಾಕೆ ಮಲ್ಗಿದ್ದೆ ಅಂತ ಕೇಳಿದ್ಲು. ಅಮೋಘ್, ನಾನ್ ನೈಟ್ ಬಂದಾಗ ತುಂಬ ಲೇಟ್ ಆಗ್ಬಿಡ್ತು ಶ್ರೀ, ನೀನ್ ಬೇರೆ ನಿದ್ದೆ ಮಾಡ್ತಿದ್ದೆ, ಸೊ ನಿಂಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸ್ಟಡಿಗೆ ಹೋಗಿ ವರ್ಕ್ ಮಾಡ್ತಾ ಕೂತೆ. ಅದ್ ಯಾವಾಗ ನಿದ್ದೆ ಬಂತೋ ನನಗೇ ಗೊತ್ತಿಲ್ಲ ಅಂತ ಆಕ್ವರ್ಡ್ ಆಗಿ ಹೇಳ್ದ. ಶ್ರೀಲೀಲಾ ಸರಿ ಅಂತ ತಲೆ ಆಡಿಸ್ತಾ ಇನ್ನೇನೋ ವಿಷಯ ನೆನಪಾಗಿ, ಹೇ ಅಮೋಘ್, ಇವತ್ ಬೆಳಗ್ಗೆ ಚಕ್ರವರ್ತಿ ಮ್ಯಾನ್ಷನ್ ಇಂದ ಕಾಲ್ ಬಂದಿತ್ತು. ಅಜ್ಜಿ ಏನೋ ಅರ್ಜೆಂಟ್ ವಿಷಯ ಮಾತಾಡಬೇಕು ಅಂತ ಫ್ಯಾಮಿಲಿ ಮೀಟಿಂಗ್ ಕರೆದಿದ್ದಾರಂತೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಏನೇ ಕೆಲಸ ಇದ್ರೂ ಡ್ರಾಪ್ ಮಾಡಿ 10 ಗಂಟೆ ಒಳಗೆ ಬರಬೇಕು ಅಂತ ಹೇಳಿದ್ದಾರೆ ಅಂದ್ಲು. ಅದಕ್ಕೆ ಅಮೋಘ್, ಸರಿ ನಾನೇನ ಅಲ್ಲಿಗೆ ಡ್ರಾಪ್ ಮಾಡ್ತೀನಿ ಬಿಡು ಅಂತ ಹೇಳಿ ರೂಮ್ಗೋದ. ನಂತರ ಸ್ವಲ್ಪ ಟೈಮಲ್ಲೇ ಅಮೋಘ್ ಮತ್ತೆ ಲೀಲಾ ಇಬ್ರು ಫ್ರೆಶ್ ಆಗಿ ಪಾರ್ಕಿಂಗ್ ಲಾಟ್ ಹತ್ರ ಬಂದ್ರು. ಅಮೋಘ್ ಏನೋ ಯೋಚನೆ ಮಾಡ್ತಾ, ಅಲ್ಲ ಶ್ರೀ, ನಿಮ್ಮ ಅಜ್ಜಿಗೆ ಫ್ಯಾಮಿಲಿ ಮೀಟಿಂಗ್ ಮಾಡೋದ್ಬಿಟ್ಟು ಬೇರೆ ಕೆಲ್ಸನೇ ಇಲ್ವಾ, ಈಗ ಮತ್ತೇನಾಗಿದೆ ಅಂತ ಕೇಳ್ದ. ಶ್ರೀಲೀಲಾ, ನನಗೂ ಗೊತ್ತಿಲ್ಲ ಅಮೋಘ್, ಅಲ್ಲಿ ಹೋಗೇ ನೋಡ್ಬೇಕು ಅಂತ ಯಾವುದೇ ಎಮೋಷನ್ ಇಲ್ಲದೆ ಹೇಳಿದ್ಲು. ಶ್ರೀಲೀಲಾ ಬೇಜಾರು ಅಮೋಘ್ಗೂ ಅರ್ಥ ಆಯ್ತು. ಚಕ್ರವರ್ತಿ ಫ್ಯಾಮಿಲಿನಲ್ಲಿ ಯಾರಿಗೂ ಶ್ರೀಲೀಲಾ ಫೀಲಿಂಗ್ಸ್ ಬಗ್ಗೆ ಕನ್ಸರ್ನ್ ಇರಲಿಲ್ಲ. ಸೊ ಅವ್ರು ಯಾರೂ ಶ್ರೀಲೀಲಾಗೆ ಸಮಾಧಾನ ಮಾಡೋದ್ರ ಬಗ್ಗೆ ಯೋಚನೆನೂ ಮಾಡಿರಲಿಲ್ಲ. ಹಾಗಾಗಿ ಶ್ರೀಲೀಲಾಗೆ ತನ್ನ ಫ್ಯಾಮಿಲಿ ಬಗ್ಗೆ ಇದ್ದ ಹೋಪ್ಸ್ ಎಲ್ಲ ಹೊರಟೋಗಿತ್ತು. ಅವಳಿಗಿವಾಗ ಅವ್ರ ಬಗ್ಗೆ ಯಾವ ಎಕ್ಸ್ಪೆಕ್ಟೇಷನ್ ಕೂಡ ಇರಲಿಲ್ಲ. ಅಮೋಘಂಗೆ ಇವತ್ತಿನ ಮೀಟಿಂಗಲ್ಲಿ ಏನ್ ಮಾತುಕತೆ ನಡಿಬೋದು ಅನ್ನೋ ಅಂದಾಜ್ ಸಿಕ್ತು. ಅದಕ್ಕೆ ಅವನು ಕಾರಲ್ಲಿ ಕೂತಾಗ್ಲೇ ಕಾರ್ತಿಕಗ್ ಮೆಸೇಜ್ ಮಾಡಿ ಏನೋ ಇನ್ಫಾರ್ಮ್ ಮಾಡ್ದ. ಚಕ್ರವರ್ತಿ ಮ್ಯಾನ್ಷನ್ಗೆ ಬಂದಿದ್ದೆ. ಕಾರ್ ಪಾರ್ಕ್ ಮಾಡಿ ಶ್ರೀಲೀಲಾ ಜೊತೆ ಅಮೋಘ್ ಕೂಡ ಡೋರ್ ತನಕ ಬಂದ. ಶ್ರೀಲೀಲಾ ಲೋ ವಾಯ್ಸಲ್ಲಿ, ನೀನ್ ಒಳಗ್ ಬಂದ್ರೆ ಅಲ್ಲಿಗೆ ಯಾರಿಗೂ ಇಷ್ಟ ಆಗಲ್ಲ ಅಮೋಘ್, ಸುಮ್ಮನೆ ನಿಂಗೆ ಅವಮಾನ ಮಾಡ್ತಾರೆ ಅಂದ್ಲು. ಬಟ್ ಅಮೋಘ್, ನಾನಿವಾಗ ಬರ್ದೇ ಇದ್ರೆ ಆ ಸುಮಿತ್ ವಿಷಯಕ್ಕೆ ಎಲ್ರೂ ನಿನ್ನನ್ನೇ ಬ್ಲೇಮ್ ಮಾಡ್ತಾರೆ ಅಂತ ಹೇಳ್ತಾ ಲೀಲಾ ಕೈ ಹಿಡ್ಕೊಂಡು, don't worry Leela, ನಾನಿದೀನಲ್ಲ, ನನಗೆ ಇನ್ಸಲ್ಟ್ ಆದ್ರೆ ನಾನ್ ಸಹಿಸ್ಕೋತೀನಿ, ಆದ್ರೆ ನಿನ್ ಮೇಲೆ ಯಾರಾದ್ರೂ ಒಂದು ಮಾತಾಡಿದ್ರು ನನಗೆ ಸುಮ್ಮನಿರೋದಕ್ಕಾಗಲ್ಲ ಅಂದ. ಶ್ರೀಲೀಲಾಗೆ ಅಮೋಘನ್ ಮಾತು ಕೇಳಿ ತುಂಬಾ ಖುಷಿ ಆಯ್ತು. ಅವಳಿಗೀಗ ಅಮೋಘ್ ಸುಮಿತ್ ಜೊತೆ ಫೈಟ್ ಮಾಡಿದ್ ನೆನೆಸ್ಕೊಂಡು ವಾರ್ಮ್ ಫೀಲ್ ಆಯ್ತು. ಚಕ್ರವರ್ತಿ ಮ್ಯಾನ್ಷನ್ ಒಳಗೆ ಶ್ರೀಲೀಲಾ ಮತ್ತೆ ಅಮೋಘ್ ಇಬ್ರು ಒಟ್ಟಿಗೆ ನಡ್ಕೊಂಡ್ ಬಂದ್ರು. ಚಕ್ರವರ್ತಿ ಮ್ಯಾನ್ಷನ್ ಅಲ್ಲಿ ಇವಾಗ ಏನ್ ಡ್ರಾಮಾ ನಡೆಯುತ್ತೆ, ಅಸ್ಲಿಗೆ ಮೀಟಿಂಗ್ ಕರೆದಿರೋ ಉದ್ದೇಶ ಏನು, ಅಮೋಘ್ ಕಾರ್ತಿಕ್ಗೆ ಮತ್ತೆ ಏನ್ ಮಾಡೋದಕ್ಕೆ ಹೇಳಿದಾನೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.